ನಮಸ್ಕಾರ. ನಮ್ಮಲ್ಲಿ ಭಾಷೆ ಕೊಡುವುದು ಎನ್ನುವ ಒಂದು ಬಳಕೆ ಇದೆ. ಭಾಷೆ ಕೊಡುವುದು ಅಂದರೆ ನಾವು ಮಾತಾಡುವ ಭಾಷೆಯನ್ನು ಇನ್ನೊಬ್ಬರಿಗೆ ಕೊಡುವುದು, ಬೇರೆ ಯಾರಿಗೋ ಕಲಿಸುವುದು ಎನ್ನುವುದಕ್ಕಿಂತಲೂ ಹೆಚ್ಚಾದ ಮಾತು ಕೊಡುವುದು, ವಚನ ಕೊಡುವುದು ಎನ್ನುವ ಅರ್ಥದಲ್ಲಿ ಅದು ಬಳಕೆಯಲ್ಲಿದೆ. ಅದು ಇಡೀ ಪರಂಪರೆ ಅದನ್ನು ಗುರುತಿಸಿದೆ, ಬಳಸಿದೆ. ಇವತ್ತು ನಾವು ನಮ್ಮ ಭಾಷೆಗೆ ಭಾಷೆಯನ್ನು ಕೊಡಬೇಕಾದ ಒಂದು ದುರ್ಭರ ಸನ್ನಿವೇಶಕ್ಕೆ ಸಾಕ್ಷಿಯಾಗ್ತಾ ಇದ್ದೇವೆ. ದಿನದಿಂದ ದಿನಕ್ಕೆ ನಮ್ಮ ಮಾತು, ನಮ್ಮ ಭಾಷೆ ಎನ್ನುವುದು ಕ್ಷೀಣಿಸ್ತಾ ಇದೆ. ಮಾತನಾಡುವವರ ಸಂಖ್ಯೆ, ಬಳಸುವವರ ಸಂಖ್ಯೆ ಕಡಿಮೆಯಾಗ್ತಾ ಇದೆ. ನಮ್ಮವರೇ ನಮ್ಮದಲ್ಲದ ಭಾಷೆಗಳ ವ್ಯಾಮೋಹಕ್ಕೆ ಬಲಿಯಾಗ್ತಾ ಇದ್ದಾರೆ ಎನ್ನುವ ಆತಂಕ ಎಲ್ಲ ಕಡೆಗಳಲ್ಲಿ, ವಿಶೇಷವಾಗಿ ಎಲ್ಲ ಭಾರತೀಯ ಭಾಷೆಗಳಲ್ಲೂ ಕಾಡ್ತಾ ಇರುವ ಸಂದರ್ಭ ಇದು. ಇಂಥ ಸಂದರ್ಭದಲ್ಲಿ ಪೂಜ್ಯ ಶ್ರೀಗಳು ಸ್ವಭಾಷಾ ಚಾತುರ್ಮಾಸ್ಯದ ಮೂಲಕ ನಮ್ಮ ಮಾತು, ನಮ್ಮ ಭಾಷೆಯ ಉಳಿವಿಗೆ ನಾವು ಪ್ರಯತ್ನಿಸಬೇಕು ಎನ್ನುವ ಜಾಗೃತಿಯನ್ನು, ಎಚ್ಚರವನ್ನು ಎಲ್ಲರಲ್ಲೂ ಮೂಡಿಸಲು ಪ್ರಯತ್ನಿಸ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ನಾವು ಯಾವೆಲ್ಲ ಹಂತದಲ್ಲಿ ನಮ್ಮ ಮಾತನ್ನು ಉಳಿಸಿಕೊಳ್ಳಬಹುದು? ಮೂಲಭೂತವಾಗಿ ನಮ್ಮ ಮನೆಗಳಲ್ಲಿ, ದೈನಂದಿನ ವ್ಯವಹಾರದಲ್ಲಿ ನಾವು ನಮ್ಮ ಮಾತುಗಳನ್ನು ಉಳಿಸಿಕೊಂಡಿದ್ದೇವೆಯೇ ಎನ್ನೋ ಪ್ರಶ್ನೆಯನ್ನು ನಾವು ಕೇಳಿಕೊಳ್ಬೇಕು. ದಿನನಿತ್ಯ ಬಳಸುವ ಹಲವು ವಸ್ತು ಪದಾರ್ಥಗಳನ್ನು ಕೂಡ ನಾವು ಈಗ ನಮ್ಮದಲ್ಲದ ಭಾಷೆಯಲ್ಲಿ ಗುರುತಿಸುವ, ಅದನ್ನೇ ಹೆಚ್ಚಾಗಿ ಬಳಸುವ ಒಂದು ವ್ಯವಸ್ಥೆಗೆ, ವಾತಾವರಣಕ್ಕೆ ಒಗ್ಗಿಕೊಳ್ತಾ ಬಂದುಬಿಟ್ಟಿದ್ದೇವೆ. ಈಗಲಾದರೂ ನಾವು ನಮಗೆ ಅದು ನೆನಪು ಮಾಡಿಕೊಂಡರೆ ನೆನಪಾಗುವ ಸಂದರ್ಭ ಇದೆ. ಇನ್ನೊಂದೆರಡು ತಲೆಮಾರು ಕಳೆದರೆ ಆ ರೀತಿಯ ಸಂದರ್ಭಗಳೂ ಇರುವುದಿಲ್ಲ. ಈಗ ನಮಗೆ ನೆನಪಾಗುವ ಹಂತದಲ್ಲಿ ನಾವು ನೆನಪಿಸಿಕೊಳ್ಳಬಹುದಾದ ಸಂದರ್ಭ, ಸಾಮರ್ಥ್ಯ ಇರುವ ಹಂತದಲ್ಲಿಯೇ ಆ ಎಲ್ಲ ಶಬ್ದಗಳನ್ನು, ಆ ಎಲ್ಲ ವಸ್ತುಗಳ ಗುರುತಿಸುವಿಕೆಯನ್ನು ನಮ್ಮ ಭಾಷೆಯಲ್ಲಿಯೇ ಮಾಡಲು ಸಾಧ್ಯವೇ?
ಉದಾಹರಣೆಗೆ, ನಾವಿವತ್ತು ಅನ್ನ ಅಂತ ಹೇಳ್ತಾ ಇಲ್ಲ, ಉಪ್ಪು ಅಂತ ಹೇಳ್ತಾ ಇಲ್ಲ. ಉಪ್ಪಿನಕಾಯಿ ಬಳಸ್ತೀವಿ, ಆದರೆ ಉಪ್ಪಿನಕಾಯಿ ಎನ್ನುವ ಶಬ್ದವನ್ನು ಬಳಸುವುದನ್ನು ಕಡಿಮೆ ಮಾಡಿದ್ದೀವಿ. ಈ ಥರ ನೋಡ್ತಾ ಹೋದರೆ ತುಂಬ ವಸ್ತು ವಿಷಯಗಳಲ್ಲಿ ನಾವು ನಮ್ಮದಲ್ಲದ ಭಾಷೆ ಶಬ್ದಗಳನ್ನು ಧಾರಾಳವಾಗಿ ಬಳಸುವುದಕ್ಕೆ ಶುರು ಮಾಡಿಬಿಟ್ಟಿದ್ದೀವಿ. ಕೇವಲ ಇದು ವಸ್ತು ವಿಷಯಗಳಿಗೆ ಸಂಬಂಧಿಸಿದ್ದು ಮಾತ್ರ ಅಲ್ಲ, ನಮ್ಮ ಅತ್ಯಂತ ಹತ್ತಿರದ ಸಂಬಂಧಗಳನ್ನು ಕೂಡ ನಾವು ಗುರುತಿಸಬಹುದಾದ, ಕರೆಯಬಹುದಾದ ಭಾಷೆಯಲ್ಲಿ, ಶಬ್ದದಲ್ಲಿ ಕರೆಯುತ್ತಿಲ್ಲ, ಬಳಸುತ್ತಿಲ್ಲ. ಅಲ್ಲೆಲ್ಲ ಹತ್ತು ಸಂಬಂಧಗಳನ್ನು ಕರೆಯಬಲ್ಲ ಒಂದು ಪದ, ಒಂದು ಶಬ್ದ ನಮ್ಮನ್ನು ಆಳಲು ಪ್ರಾರಂಭಿಸಿಬಿಟ್ಟಿದೆ. ಹಾಗಾಗಿ ಕನಿಷ್ಠವಾಗಿ ಪಕ್ಷ ನಮ್ಮ ಮನೆಗಳ ದೈನಂದಿನ ವ್ಯವಹಾರದಲ್ಲಿ ನಾವು ಬಳಸುವ ವಸ್ತು ವಿಷಯಗಳ ಸಂದರ್ಭದಲ್ಲಿ ನಮ್ಮ ಹತ್ತಿರದ ಸಂಬಂಧಗಳನ್ನು ಗುರುತಿಸುವಲ್ಲಿ ಮತ್ತು ಅದನ್ನು ಬಳಸುವಲ್ಲಿ ನಾವು ನಮ್ಮ ಭಾಷೆಯನ್ನು, ನಮ್ಮ ಶಬ್ದಗಳನ್ನು ಬಳಸಬಹುದಾ? ಅಲ್ಲಿಂದ ನಮ್ಮ ಭಾಷೆಯನ್ನು ಮತ್ತೆ ಬಳಸುವ, ಅದನ್ನು ಪುನರುಜ್ಜೀವಿಸುವ ಕೆಲಸವನ್ನು ನಾವು ಪ್ರಾರಂಭಿಸಿದರೆ ಈ ಸ್ವಭಾಷಾ ಚಾತುರ್ಮಾಸ್ಯ ಅತ್ಯಂತ ಸಾರ್ಥಕವಾಗಿ ನಮ್ಮೆಲ್ಲರನ್ನೂ ಮತ್ತೆ ಹಳಿಗೆ ತರುವಲ್ಲಿ ಯಶಸ್ವಿಯಾಗತ್ತೆ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ನಾವು ನಾನು ಪ್ರಾರಂಭದಲ್ಲಿಯೇ ನೆನಪಿಸಿಕೊಂಡ ಹಾಗೆ ಭಾಷೆ ಕೊಡುವುದು ಎನ್ನುವ ಬಳಕೆ ಏನಿದೆಯಲ್ಲ, ಈಗ ನಮ್ಮದೇ ಭಾಷೆಗೆ, ನಮ್ಮ ಮಾತಿಗೆ ನಾವು ಭಾಷೆ ಕೊಡಬೇಕಾದ, ನಮ್ಮ ಮಾತನ್ನೇ ಬಳಸುತ್ತೇವೆ, ನಮ್ಮ ಭಾಷೆಯನ್ನೇ ಬಳಸುತ್ತೇವೆ ಎನ್ನುವ ಭಾಷೆಯನ್ನು ಕೊಡಬೇಕಾದ ಸಂದರ್ಭದಲ್ಲಿ ಇದ್ದೇವೆ. ಅಂಥದ್ದೊಂದು ಸಾಧ್ಯತೆಗೆ ನಮ್ಮನ್ನೆಲ್ಲವನ್ನು ನಮ್ಮೆಲ್ಲರನ್ನೂ ಈ ಚಾತುರ್ಮಾಸ್ಯ ಕರೆದೊಯ್ಯಲಿ. ಇಂಥದ್ದೊಂದು ದೂರದೃಷ್ಟಿಯ ಚಿಂತನೆಯನ್ನು ನಡೆಸಿದ ಮತ್ತು ಅದನ್ನು ಕಾರ್ಯರೂಪಕ್ಕೆ ತರುತ್ತಿರುವ ಶ್ರೀಗಳಿಗೆ ನಾನು ಸಾಷ್ಟಾಂಗ ಪ್ರಣಾಮಗಳನ್ನು ಸಲ್ಲಿಸ್ತೇನೆ. ನಮಸ್ಕಾರ.